ನಮಸ್ಕಾರ, ಚಿಲಿಪಿಲಿ ಕನ್ನಡ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಪ್ರಾಥಮಿಕ ಹಾಗೂ ಮಾಧ್ಯಮಿಕ ಶಾಲೆಯ ಮಕ್ಕಳಿಗೆ ಒಂದು ಚಟುವಟಿಕೆಯನ್ನು ತೋರಿಸಲಾಗಿದೆ. ಈ ಚಟುವಟಿಕೆಯಲ್ಲಿ ಕೆಲವು ಪದಗಳನ್ನು ತೋರಿಸಲಾಗಿದೆ. ಈ ಪದಗಳ ಹಿಂದೆ ಒಂದು ಅಕ್ಷರವನ್ನು ಸೇರಿಸಿದಾಗ ಹೊಸ ಪದ ರಚನೆಯಾಗುತ್ತದೆ. ಆ ಪದದ ಅರ್ಥವೇ ಬದಲಾಗುತ್ತದೆ. ಉದಾಹರಣೆಗೆ ಕ್ಷಣ. ಈ ಪದಕ್ಕೆ ಶಿ ಎನ್ನುವ ಅಕ್ಷರವನ್ನು ಸೇರಿಸಿದಾಗ ಶಿಕ್ಷಣ. ಅದೇ ರೀತಿ ದನ, ಕ ಅಕ್ಷರವನ್ನು ಸೇರಿಸಿದಾಗ ಕದನ. ಹೀಗೆ ಹಲವಾರು ಪದಗಳನ್ನು ರಚಿಸಬಹುದು. ಈ ಚಟುವಟಿಕೆಯಿಂದ ಒಂದು ಅಕ್ಷರವನ್ನು ಬಳಸಿ ಹಲವಾರು ಪದಗಳನ್ನು ರಚಿಸುವ ಜ್ಞಾನ ಹೆಚ್ಚಾಗುತ್ತದೆ. ಧನ್ಯವಾದಗಳು.